ನೋಡ್ರಿ, ಮೂಲಂಗಿ ಸಾಂಬಾರು ಸಖತ್ತಂದು ಸಖತ್ತಾಗಿ ರೆಡಿ ಆಯಿತು. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಒಂದು ಹೊಸ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೂಪರ್ ಅಂಡ್ ಸೂಪರ್ ಆಗಿರ್ತೈತಿ. ನೀವೆಲ್ಲ ಟೈಟಲ್ ತಮ್ಮನೇಲಿ ನೋಡಿರ್ತೀರಿ ಯಾವ ರೆಸಿಪಿ ಅಂತೇಳಿ. ಮೂಲಂಗಿ ಸಾಂಬಾರು ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮೂಲಂಗಿ ಸಾಂಬಾರು, ಈ ಬೇಳೆ ಸಾರು ಬೇರೆ, ಅದ್ರ ಜೊತೆಗೆ ಮತ್ತು ತರಕಾರಿ ಹಾಕಿ ಮಾಡೋ ಸಾರು ಮಾಮೂಲಿ ತಿಂದ ತಿಂತಿರ್ತೀವಿ. ಮೂಲಂಗಿ ಸಾರು ಯಾವಾಗ ಒಂದು ಸರಿ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿರ್ತೈತೆ ರೀ. ಮುದ್ದೆ, ರೊಟ್ಟಿ, ಚಪಾತಿ, ಅನ್ನ, ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಸಖತ್ತಾಗಿರ್ತೈತಿ. ಹಾಗೆ ಬೇಳೆ ಸಾರು ಮಾಡೋಕ್ಕಿಂತ ಮೂಲಂಗಿ ಸಾರು ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಭಾರಿ ಅಂದ್ರೆ ಭಾರಿ ರುಚಿಯಾಗಿರ್ತೈತಿ. ನಾರಿನಾಂಶ ಇರ್ತೈತಿ. ಈ ಥರ ಇದು ಏನದು ಮಲಬದ್ಧತೆ ಅದೆಲ್ಲ ಇದ್ದವರಿಗೆ ಭಾಳ ಅಂದ್ರೆ ಭಾಳ ಆರೋಗ್ಯಕರವಾದ ಮೂಲಂಗಿ ಇದು. ಅವಾಗವಾಗ ಮಾಡ್ಕೊಂಡು ತಿಂತಾ ಇರಬೇಕು, ಭಾಳ ರುಚಿಯಾಗಿರ್ತೈತಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮೂಲಂಗಿ. ಬೇರೆ ಯಾವ ರೀತಿಯಿಂದನೂ ತಿನ್ನೋಕೆ ಇಷ್ಟ ಆಗೋದಿಲ್ಲ ರೀ. ಮೂಲಂಗಿ ಸಾಂಬಾರು ಅಷ್ಟೇ ನಂಗೆ ಸೇರೋದು. ಅದು ಬಿಟ್ಟರೆ ಮೂಲಂಗಿ ಎದಕ್ಕೂ ಯೂಸ್ ಮಾಡೋದಿಲ್ಲ ನಾವು. ಬರೀ ಇವತ್ತು ಆ ರೆಸಿಪಿ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಬರ್ರಿ, ಈಗ ಅಡುಗೆ ಮನೆಗೆ ಹೋಗೋಣ ಅಂತ. ಈಗ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಮೂಲಂಗಿ ಸಾರು ಮಾಡೋಕೆ ಫಸ್ಟಿಗೆ ಬೇಳೆ ತೊಗೊಂಡೀನಿ ಒಂದು ಕಪ್ ಅಷ್ಟು ಆಗಷ್ಟು. ಎರಡು ಸರಿ ನೀಟಾಗಿ ತೊಳ್ಕೊಂಬಂದೀನಿ. ಈಗ ಅದಕ್ಕೆ ಒಂದು ಎರಡು ಕಪ್ನಷ್ಟು ನೀರು ಹಾಕೋಣ. ಒಂದು ಕಪ್ ಇದಕ್ಕೆ ಸ್ವಲ್ಪ ಆದಷ್ಟು ಕಡಿಮೆ ಹಾಕೊಂಡು ಕುದಿಸ್ಕೊಬೇಕು. ಯಾಕಂದ್ರೆ ಬ್ಯಾಳೆ ನೀರು ಎಲ್ಲ ಸ್ವಲ್ಪ ಒಂಚೂರು ಜಾಸ್ತಿ ಆತಂದ್ರೆ ಉಕ್ಕಿ ಬರೋ ಚಾನ್ಸ್ ಭಾಳ ಇರ್ತೈತಿ ಬ್ಯಾಳೆಗೆ. ಹಾಗಾಗಿ ಈಗ ಅದಕ್ಕೆ ನಾವು ಸ್ವಲ್ಪ ಅರಿಶಿನ ಹಾಕೋಣ ರೀ. ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ರೀ, ಅದೇನು ಸಿಪ್ಪೆ ಬಿಡಿಸಿಲ್ಲ, ಹಂಗೆ ಹಾಕ್ಕೋತೀನಿ. ಅದ್ರ ಜೊತೆಗೆ ಒಂದು ಎರಡು ಟೊಮೆಟೊ ಹಣ್ಣು ತೊಗೊಂಡೇನಿ. ಆಮೇಲೆ ಸ್ವಲ್ಪ ಒಂದು ಸಾಂಬಾರು ಈರುಳ್ಳಿ, ಸಾಂಬಾರು ಉಳ್ಳಾಗಡ್ಡಿ ಎರಡು ಹಾಕ್ಕೊಂಡೀನಿ. ಇಷ್ಟು ಸಾಕು. ಇದು ಕರಿಬೇವು ಇದ್ರೆ ಕರಿಬೇವನ್ನ ಹಾಕ್ಕೊಬೋದು ರೀ. ಸದ್ಯಕ್ಕೆ ನಾ ಕರಿಬೇವು ಹಾಕ್ಕೊಳಕತ್ತಿಲ್ಲ. ಇಷ್ಟು ಹಾಕಿ ಇದನ್ನು ಬೇಯಕ್ಕಿಡೋಣ. ಆ ಕಡೆಗೆ ಬ್ಯಾಳೆ ಕುದಿಯೋಷ್ಟೊತ್ತಿಗೆ ಇಲ್ಲಿ ನಾವು ತರಕಾರಿ ಬೇಯಿಸ್ಕೊಂಬಿಡೋಣ ರೀ ಮೂಲಂಗಿನ. ಹಾಂ,
ಈಗ ಸ್ನೇಹಿತರೆ, ಒಂದು ಅಗಲ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸ್ವೆ ಹಾಕಿ ಚಟಪಟ ಅಂತ ಸಿಡಿಯೋವರೆಗೂ ಬಿಡಬೇಕು. ಒಗ್ಗರಣೆ ಚಲೋ ಆಗ್ಬೇಕು ರೀ ಯಾವುದೇ ಸಾಂಬಾರಿಗೆ ಅಥವಾ ಅವಾಗ ಅದೊಂದು ಘಮ ಉಳ್ಕೊತೈತಿ ಸಾಂಬಾರು ಒಳಗೆ. ಆಗ ಸುಮ್ಮನೆ ಹಸಿ ಹಸಿ ಇರತ್ತೆಗೆ ಎಲ್ಲನ ಹಾಕಿಬಿಟ್ರೆ ಅದು ರುಚಿನೇ ಬರೋದಿಲ್ಲ. ಒಳ್ಳೆಯ ಸುವಾಸನೆ ಬರ್ತಿರ್ಬೇಕು ಸಾರಿಗೆ ಒಗ್ಗರಣೆ ಕೊಟ್ಟಿದ್ದು. ಸೌ ಅದು ಅದ್ರ ಘಮ ಎಲ್ಲ ಕಡೆ ಹರಡ್ಬೇಕು ರೀ. ಹಂಗೆ ಒಗ್ಗರಣೆ ಕೊಡ್ಬೇಕು ಅಂದಾಗ ಸಾರು ರುಚಿ ಯಾವುದೇ ಆಯಿತು. ಈ ಜೀರಿಗೆ ಸಾಸಿವೆ ಹಾಕ್ಕೊಂಡು ಒಂದು ಎರಡು ಸಾಂಬಾರು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ರೆ ಅದನ್ನ ಹಾಕ್ಕೊಂಡೀನಿ. ಅದು ಹಾಕೊಂಡ್ಮೇಲೆ ಈಗೇನು ನಾವು ಮೂಲಂಗಿನ ತೊಳೆದು ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಮೂಲಂಗಿನ ಸರ್ಕಲಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೊರಿ. ಅಂದ್ರೆ ಬೇಯೋಕೆ ಟೈಮ್ ತೊಗೊಳಲ್ಲ ಅಂತ ಅಷ್ಟು, ಮತ್ತೇನೇ ಇಲ್ಲ, ಬೇಗ ಬೆಂದು ಬಿಡ್ತೈತಿ. ಆಮೇಲೆ ಮೇಲಿದು ಮೇಲಿದು ಸ್ಕಿನ್ ಎಲ್ಲ ತೆಗೆಯೋದ್ರಿಂದ ಬೇಗ ಕುದೀತೈತಿ. ಇಲ್ಲಾಂದ್ರೆ ಭಾಳ ನಾರಿನ ಅಂಶ ಅಲ್ರಿ, ತಡ ಆಗುತ್ತೆ. ಗ್ಯಾಸ್ ಕೂಡ ವೇಸ್ಟ್ ಅದನ್ನು ಸಪ್ರೇಟಾಗಿ ಕುದಿಸೋದ್ರಿಂದ. ಹಾಗಾಗಿ ಆದಷ್ಟು ಮೇಲೆ ಸ್ಕಿನ್ ಎಲ್ಲ ತೆಗೆದು ಸಣ್ಣ ತೆಳ್ಳಗೆ ಕಟ್ ಮಾಡ್ಕೊರಿ. ಅದಿಷ್ಟು ಹಾಕಿ ಆದಮೇಲೆ ಅದಕ್ಕೀಗ ಉಪ್ಪು ಹಾಕ್ಕೊಂಡೇನಿ ರೀ.
ಖಾರ ಪುಡಿ ಒಂಚೂರು.
ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಖಾರಕ್ಕೆ ನಿಮ್ಗೆ ರುಚಿ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕೋರಿ. ಹಾಕೊಂಡ್ಮೇಲೆ ಇದಕ್ಕೆ ಇದೇ ಟೈಮ್ನಾಗ ಸಾಂಬಾರು ಪುಡಿ ಸೇರಿಸ್ರಿ. ನಾನಿಲ್ಲಿ ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕೊಳಕತ್ತೀನಿ. ನಿಜವಾಗಿ ಎಮ್ ಟಿ ಆರ್ ಸಾಂಬಾರು ಪುಡಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಸಾಂಬಾರು ಟೇಸ್ಟನ್ನ ಸಖತ್ತಾಗಿರ್ತದೆ ಹಾಕೋದ್ರಿಂದ. ಅದಿಷ್ಟನ್ನು ಹಾಕಿ ಒಂದು ಸರಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊರಿ. ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಒಂದು ಮೂಲಂಗಿ ಎಷ್ಟು ತೊಗೊಂಡಿರ್ತೀರ ನೀವು ಅದ್ರ ಮೇಲೆ ಅದ್ರ ತಕ್ಕನಾಗಿ ನೀರು ಹಾಕಿರಿ. ಅದು ಕುದಿಯೋ ಮ ಕುದಿಬೇಕು, ಅಷ್ಟು ಆಗೋಷ್ಟು ನೀರು ಬೇಕಾಗತ್ತೆ ಅದಕ್ಕೆ. ಮೂಲಂಗಿ ಮುಳುಗಿ ಸ್ವಲ್ಪ ಮೇಲೆ ಸ್ವಲ್ಪ ನೀರಿರಬೇಕು, ಅಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಮೀಡಿಯಮ್ ಉರಿ ಒಳಗೆ ಬಿಡ್ಬೇಕು ರೀ ಇದನ್ನು. ಅಷ್ಟು ಅಂದ್ರೆ ಅದು ಮೂಲಂಗಿ ಕುದ್ದಿರ್ತೈತಿ. ಸಾಂಬಾರಿಗೆ ತಿನ್ನುವಾಗ ಏನದು ಹಸಿ ಹಸಿ ಅನ್ಸೋದಿಲ್ಲ, ಕುದ್ದಿರ್ತೈತಿ, ಭಾರಿ ಮಸ್ತ್ ಆಗುತ್ತೆ ಅಂದಾಗ ಸಾಫ್ಟಾಗಿ. ನೋಡ್ತಿರ್ಬೋದು ನೀವು, ನಾನು ಮಾರ್ಕ್ ಕೂಡ ಗೊತ್ತೈತಿ, ಕಾಣಕತ್ತೈತಿ. ಅಷ್ಟು ನೀರು ಹಾಕಿದ್ದೆ ನಾನು, ಆ ಕುದ್ದು ಅಷ್ಟು ಕಡಿಮೆ ಆಗೈತಿ. ಈಗ ಆಲ್ಮೋಸ್ಟ್ ಎಲ್ಲ ಬೆಂದೈತಿ ಮೂಲಂಗಿ ಅನ್ನೋದು. ಈಗ ನಾ ಈ ಟೈಮ್ನಾಗ ಹುಣಸೆ ರಸ, ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ನಲ್ರಿ, ಅದನ್ನು ಹಾಕೊಳಕತ್ತೀನಿ. ಹುಣಸೆ ಹಣ್ಣು ಹಾಕೋದ್ರಿಂದ ಯಾವುದೇ ಆದರೂ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಜೊತೆಗೆ ನಾನು ಹಾಕ್ಕೊಂಡಿರೋದು ಸಣ್ಣ ಸಣ್ಣ ಟೊಮೆಟೊ ಹಣ್ಣು ಇತ್ತು, ಹಾಗಾಗಿ ಹುಳಿ ಕಡಿಮೆ ಆಗುತ್ತೆ ಅಂದ್ಕೊಂಡು ಒಂದು ಸ್ವಲ್ಪ ಹುಣಸೆ ರಸನ ಹಾಕ್ಕೊಂಡೀನಿ ರೀ. ನೀವೂ ಹಾಕ್ಕೊಂಡು ನೋಡಿರಿ. ಆದರೆ ಜವಾರಿ ಟೊಮೆಟೊ ಹಣ್ಣು ಹಾಕಿ ಮಾಡೋರು ಅವಶ್ಯಕತೆ ಏನೂ ಇರೋದಿಲ್ಲ, ಯಾಕಂದ್ರೆ ಅದೇ ಸಾಕಷ್ಟು ಹುಳಿ ಇರುತ್ತೆ. ನೋಡ್ತಿರ್ಬೋದು ನೀವು ಸಾಂಬಾರು ಏನು ಮಸ್ತಾಗಿ ಬಂದೈತೆ ಅಂತೇಳಿ. ಈಗ ಇದನ್ನು ಎಲ್ಲನೂ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೇನಾದರೂ ಉಪ್ಪು ಖಾರ ಹುಳಿ ಏನಾದರೂ ನೋಡ್ಬೇಕನ್ಸಿದ್ರೆ ಈಗ ಚೆಕ್ ಮಾಡಿಕೊಂಡು ಯಾವುದಾದ್ರೂ ಕಡಿಮೆ ಅಂತ ಅನಿಸಿದ್ರೆ ಈ ಟೈಮ್ನಾಗ ನೀವು ಹಾಕ್ಕೋಬೋದು. ಪರ್ಫೆಕ್ಟ್ ಆ್ಯಂಡ್ ಪರ್ಫೆಕ್ಟ್ ಆಗುತ್ತೆ ಮೂಲಂಗಿ ಸಾಂಬಾರು. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಮೂಲಂಗಿ. ಎಷ್ಟೋ ಜನ ಇವನ್ ನನ್ನನ್ನು ಸೇರಿಸಿ ನಾನು ಮೂಲಂಗಿನ ಅಷ್ಟು ತಿನ್ನೋದಿಲ್ಲ, ಯಾವುದೇ ರೀತಿಯಾಗಿ ಬೇರೆ ಅಡುಗೆ ಎಲ್ಲ ಮಾಡಿಕೊಂಡು. ಇಷ್ಟ ಆಗೋದಂದ್ರೆ ಇದೊಂದು ಸಾಂಬಾರನ್ನ ಹಾಕಿ ಮಾಡ್ತೀವಲ್ಲ, ಅದೊಂದು ಇಷ್ಟ ಆಗುತ್ತೆ. ಹಾಗೆ ನಾವು ಮೂಲಂಗಿ ತಂದಾಗ ಆಲ್ಮೋ ಯಾವಾಗ ಮಾಡೋದು ಇದೊಂದು ಸಾಂಬಾರು ಮಾತ್ರ. ಬಟ್ ರುಚಿ ಮಾತ್ರ ಅನಾಹುತ ಇರ್ತೈತೆ. ತುಪ್ಪ ಹಾಕೊಂಡು ತಿನ್ನಾಕತ್ತಿದ್ರೆ ಬಿಸಿ ಅನ್ನದ ಜೊತೆಗೆ ಸಖತ್ತಾಗಿರ್ತೈತಿ. ಒಂಚೂರು ನಮ್ಗೆ ಖಾರ ಕಡಿಮೆ ಅನ್ನಿಸ್ತು ರೀ. ಕಲರ್ ಒಂದೈತಿ ನಮ್ಮ ಖಾರ ಪುಡಿ, ಕಲರ್ ನೋಡ್ತಿರ್ಬೋದು ಯಾವ ಪರಿ ಐತೆ ಅಂತೇಳಿ. ಅದ್ರಾಗ ಖಾರ ಇರಲಿಲ್ಲ, ಹಾಗಾಗಿ ಇನ್ನೊಂಚೂರು ನೋಡಿ ಹಾಕ್ಕೊಂಡೀನಿ ಖಾರನ. ಈ ಥರ ಪೂರ್ತಿ ಬುಗುರು ಬುಗುರು ಬರ್ತಲ್ಲ ರೀ ಮೇಲೆ, ಬುರುಗು ಬುಗುರು ಅಂತಾರಲ್ಲ ಅದು ಬುರುಗು ಅಷ್ಟು ಬರೋವರ್ಗಿನ ಕತ ಕತ ಕುದಿಸ್ಬೇಕು ಅದನ್ನು. ಆವಾಗ ಸಾಂಬಾರಿಂದು ರುಚಿ ಹೆಚ್ಚಾಗುತ್ತೆ, ಅದ್ರ ಘಮನ ಹಾಗೆ ಬಿಡ್ತಾ ಇರ್ತೈತೆ ಕುದ್ದಂಗೆಲ್ಲ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. Thanks for watching.